Krishna adige manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಮೂರು ಬೇಳೆಗಳನ್ನ ಯೂಸ್ ಮಾಡಿ ಹೇಗೆ ವಡೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಬೇಳೆ ವಡೆ ಅಂತಲೂ ಹೇಳ್ಬೋದು, ಬೇಳೆ ಮಸಾಲ ವಡೆ ಅಂತಲೂ ಹೇಳ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಮೂರು ರೀತಿ ಬೇಳೆಗಳನ್ನ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಬೌಲಿಗೆ ಅರ್ಧದಷ್ಟು ನೀರು ಹಾಕಿದ್ದೀನಿ. ಅದೇ ನೀರಿಗೆ ನಾನು ಒಂದೊಂದೇ ಬೇಳೆಗಳನ್ನ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಹಾಕಿದೆ, ಕಡಲೆಬೇಳೆ ಹಾಕಿದ್ದೀನಿ, ಹೆಸರು ಬೇಳೆ, ಮೂರು ರೀತಿ ಬೇಳೆಗಳನ್ನ ಅದರಲ್ಲಿ ಹಾಕಿದ್ದೀನಿ ನೋಡಿ ನೀರಲ್ಲಿ. ಇದನ್ನು ಚೆನ್ನಾಗಿ ಮೂರಿಂದ ನಾಲ್ಕು ಸಲ ತೊಳ್ಕೊಬೇಕು. ಇವಾಗ ನೋಡಿ ತೊಳ್ಕೊಂಡು ಬಂದಿದ್ದೀನಿ. ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನಿಬೇಕು ಇದನ್ನು. ಈ ಕಡೆ ನಾನು ಜಾರ್ ಇಟ್ಕೊಂಡಿದ್ದೀನಿ. ಜಾರಿಗೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡಿ. ಹಾಗೆ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಶುಂಠಿ ಹಾಕ್ತಾಯಿದ್ದೀನಿ ನೋಡಿ. ಚಿಕ್ಕದಾಗಿ ಕಟ್ ಮಾಡಿ ಶುಂಠಿ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ್ದಾಯಿತು. ಇವಾಗ ನುಣ್ಣಗೆ ರುಬ್ಕೊಂಬರ್ತೀನಿ. ಇವಾಗ ನೋಡಿ ಮೆಣಸಿನ್ಕಾಯಿ ರುಬ್ಬಿದ್ದಾಯಿತು. ಒಂದು ಬೌಲಿಗೆ ತೆಕ್ಕೊತಾ ಇದ್ದೀನಿ. ಆ ಕಡೆ ಈ ಕಡೆ ಇನ್ನೊಂದು ಜಾರ್ ಇಟ್ಕೊಂಡಿದ್ದೀನಿ ನೋಡಿ. ನೆನೆಸಿರೋ ಇಟ್ಕೊಂಡಿರುವಂಥ ಬೇಳೆನ ಎಲ್ಲ ನೀರು ಬಸ್ದು ಇಟ್ಟಿದ್ದೀನಿ. ಆ ಬೇಳೆನ ಜೇರಿ ಜಾರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಬೇಳೆ ಹಾಕಿದ್ದಾಯಿತು ಜಾರಿಗೆ. ರುಬ್ಕೊಂಬರ್ತಾ ಇದ್ದೀನಿ. ತರಿ ತರಿಯಾಗಿ ರುಬ್ತಾ ಇದ್ದೀನಿ ಇದನ್ನು ನೋಡಿ. ತರಿ ತರಿಯಾಗಿ ರುಬ್ಕೊಂಬಂದಿದ್ದೀನಿ. ತುಂಬ ನುಣ್ಣಗಾಗ್ಬಿಟ್ರೆ ಹಿಟ್ಟಿಟ್ಟಾಗುತ್ತೆ, ಚೆನ್ನಾಗಿರಲ್ಲ. ಬೌಲಿಗೆ ತೆಗಿತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ತೆಂಗಿನ ತುರಿ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಬೇಕಾದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತುಂಡು ಮಾಡಿ ಹಾಕ್ಕೋಬೋದು ಕಾಯಿನ. ಹಾಗೆ ಇಲ್ಲಿ ಈರುಳ್ಳಿ ಹಾಕಿದೆ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ. ಹಾಗೆ ಇಲ್ಲಿ ಸಬ್ಬಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ್ದಾಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಒಂದಕ್ಕೊಂದು ಹೊಂದ್ಗೂಡಬೇಕು, ಅದಕ್ಕೋಸ್ಕರ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಬೇಳೆ ಹಾಕಿರೋದ್ರಿಂದ ಟೇಸ್ಟೂ ಕೊಡುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು ತುಂಬ ಬೇಳೆಗಳು. ಇದು ತುಂಬ ಪೌಷ್ಟಿಕ ಆಹಾರವಾಗಿರೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ ನೋಡಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಕಡೆ ನಾನು ಕರಿಯೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ. ನಾನು ಇಲ್ಲಿ ಅಕ್ಕಿ ಹಿಟ್ಟು ಹಾಕಿಲ್ಲ. ನಿಮ್ಗೆ ಇನ್ನೂ ಜಾಸ್ತಿ ಕ್ರಿಸ್ಪಿ ಬೇಕು ಅಂತಂದರೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ಥರ ಯಾ ವಡೆ ಥರ ನಾನು ತಟ್ಟಿ ಹಾಕ್ತಾಯಿದ್ದೀನಿ ಕರಿಯೋದಕ್ಕೆ.
The wind hums songs at the break of
ನೋಡಿ, ನಾಲ್ಕು ತಟ್ಟಿ ಹಾಕ್ತಾಯಿದ್ದೀನಿ ವಡೆ ಥರ. ಇವಾಗ ನೋಡಿ, ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ನಾನು ತಿರುವು ಹಾಕ್ಕೊತಾ ಇದ್ದೀನಿ.
Carrying tales
ತುಂಬ ಟೇಸ್ಟಾಗಿರುತ್ತೆ. ನೀವು ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಕರೆದಿದ್ದಾಯಿತು. ಒಂದು ಸ್ವಲ್ಪನೂ ಎಣ್ಣೆ ಉಳಿಯಲ್ಲ ಈ ವಡೆನಲ್ಲಿ.
Leaving its mark. The roots stretch deep.
ನೋಡಿ, ಸ್ವಲ್ಪನೂ ಎಣ್ಣೆ ಉಳಿದಿಲ್ಲ. ಇದು ಚಟ್ನಿ ಜೊತೆಗೆ ಅಥವಾ ಸಾಸ್ ಜೊತೆಗೆ ತಿನ್ಬೋದು. ನೋಡಿ, ಎಲ್ಲ ಕರೆದಿದ್ದಾಯಿತು, ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂತಹ ಮಸಾಲ ವಡೆ, ಬೇಳೆ ಮಸಾಲ ವಡೆ ರೆಡಿಯಾಗಿದೆ.